ಎದಕ್ಕೆ ಒಂದು ಈಟೊಂದು ಬೇಜಾರಕ್ಕೆ ಕುಂತಿ? ಇಷ್ಟು ದಿನ ಇಷ್ಟು ಬೇಜಾರಕ್ಕೆ ಕುಂತಿರೋದು ನಾನು ಇವತ್ತು ನೋಡಕತ್ತಿರೋದು. ಎದಕ್ಕೆ ಹಿಂಗೆ ಬೇಜಾರಕ್ಕೆ ಕುಂತಿ?
ಓ ಶಂಕರ, ನೀನ್ ಹಟ್ಟಿಯಾಗೆ ಇದ್ದೀಯೆ? ನಾನ್ ನಿನ್ನನ್ನೇ ಹುಡುಕೊಂಡ್ ಬಂದೆ ನೋಡು. ಹ್ಞೂ, ಮನ್ಯಾಗಿದ್ದಿದ್ದು ಒಳ್ಳೇದೇ ಆಯ್ತು ನೋಡು.
ಏನವ ಈಟೊಂದು ಖುಷಿ ಆಗ್ಬಿಟ್ಟಿದಿ? ಯಾಕೆ, ಏನು ವಿಚಾರ? ನನಗೂ ಹೇಳು, ಯಾಕೆ ಇಷ್ಟೊಂದು ಖುಷಿಯಾಗಿದೆ ಅಂತೇಳಿ.
ಅಯ್ಯೋ ಏನ್ ಹೇಳಪ್ಪ, ಹ್ಞೂ ವೃತ್ತಿಂಗೆ ವೃತ್ತಿಯ ಪ್ರೆಗ್ನೆಂಟ್ ಆಗೋಳೆ, ಅವಳಿಗೂ ಹೊಟ್ಟೆ ಬಂದೈತಿ ಈಗ. ನನಗಂತೂ ಬಹಳ ಖುಷಿ ಐತೈತಿ. ಒಂದ್ ತಿಂಗಳ ಮ್ಯಾಗ ಒಂದು ಆಹಾರ ಆಗೈತಂತೆ. ನನಗಂತೂ ಅದನ್ನ ಕೇಳಿ ಬಹಳ ಆ ದೇವ್ರು ಇವಾಗಾದ್ರೂ ನಿಲ್ಸ್ಕೊಟ್ನಾಳ ಅಂತೇಳಿ. ಪಾಪ ಹೆಣ್ಮಗಿನ ನಿಮ್ಮಪ್ಪ ಆಡ್ಕೊಳ್ಳೋನು. ಇವಾಗ ಆತನಿಗೆ ಆ ಮನ್ಯಾಗ ರೂಮ್ ಐತಲ್ಲ, ದೊಡ್ಡ ರೂಮು, ಅದನ್ನ ಒಂದು ಇವ್ರಗ ನೃತ್ಯರ್ಗ ಬಿಟ್ಕೊಟ್ಬಿಡ್ರಿ, ಒಂದು ಅಮ್ಮನ ಬಿಟ್ಕೊಡು ಅಂತ ಹೇಳು ಅಂತ ಹೇಳ್ತಿದ್ರು ಅಷ್ಟೇ.
ಹೌದನ್ನವ, ಅದಕ್ಕೆ ಬಸ್ರಿ ಆಗೋಳೆ. ಅಯ್ಯೋ, ನನಗೂ ಈ ವಿಚಾರ ಕೇಳಿ ಭಾಳ ಖುಷಿ ಆಗ್ಬಿಡ್ತು ಬಿಡು. ಅಪ್ಪ ಅಷ್ಟು ಬೈತಿದ್ದ, ಹೆಂಗೋ ಒಂದು ನಿಲ್ತಲ್ಲ ಬಿಡು, ನನಗೂ ಅದೇ ಖುಷಿ ಆಯ್ತು.
ಏನು ಮತ್ತೆ ಏನು ಬಿಲ್ಡಪ್ ಕೊಡೋದು ಅವಳ ಬಗ್ಗೆ? ಯಾರು ಎರ್ದರದಿರ್ತಾವಳಲ್ಲ, ಅದಕ್ಕೆ ಬಿಲ್ಡಪ್ ಕೊಡ್ತಾಳೆ ಮತ್ತೆ. ಈ ಬಿಲ್ಡಪ್ಗೇನು ಕಮ್ಮಿ ಇಲ್ಲ. ಓಹೋ, ನನ್ನ ಸೊಸೆ ಹಂಗೆ ಹಿಂಗೆ ಅಂತೆ. ಏನು ನೀನು ಯಾರು ಸೊಸೆನೇ ಕಂಡಿಲ್ಲ ನೋಡು. ಅಲ್ರಿ ಅತ್ತೆ, ಅದೇನು ಕೊಟ್ಬಿಡ್ತಾರೆ ಇದನ್ನ? ನಾವು ತಾನೇ ಇರೋದು. ಆ, ಇವಾಗ ನಮಗೆ ಅಂತ ಬಿಟ್ಕೊಟ್ಬಿಟ್ಟು ಇವಾಗ ಅವ್ರಿಗೆ ಬಿಟ್ಕೊಡಿ ಅಂದ್ರೆ ಅದೇಂಗೆ ಬಿಟ್ಕೊಡ್ತಾರೆ? ಆ ಕಡೆ ರೂಮಾಗಿರೋ ಕೇಳಿ. ಹ್ಞೂ, ಚೆನ್ನಾಗಿರೋ ರೂಮ್ ಅವ್ರು ಕೊಟ್ಟು ಹಳೆ ರೂಮ್ ನಾವಿರ್ಬೇಕೇನಾ?
ಏ ಏನು ನನ್ನ ಹತ್ರ ಎದ್ರಾಕೊಂಡ್ ಮಾತಾಡ್ತಿ? ನಾನೇ ನೀನನ್ ಕೇಳೋದ್ನ, ನಿಂದೇನಾರು ಆಸ್ತಿ ಕೇಳಿನ? ನನ್ನ ಮನೆ ನನ್ನ ಇಷ್ಟ, ನಾನು ಯಾರ್ಗಾರು ಇರು ಅಂತ ಹೇಳ್ತೀನಿ, ಯಾರ್ಗಾರು ಬಿಡು ಅಂತ ಹೇಳ್ತೀನಿ. ಇರಕ್ ಇಷ್ಟಿದ್ರ ಇರ್ಬೋದು, ಇಲ್ಲ ಖಾಲಿ ಮಾಡ್ಕೊಂಡು ಹೋಗ್ತಿರ್ಬೋದು. ಮಗು ಆಗೋವರೆಗೂ ನೀನು ಬರ್ಬೇಡ, ಹೋಗಟ್ಟಿಗೆಯಿಂದ ಹೊರಕ ಅಷ್ಟೇ. ಓಹೋ, ಏನ್ ದೌಲತ್ತನ್ ಮಾತಾಡ್ತೀಯಲ್ಲ ಮೀ?
ಅಯ್ಯೋ, ಮುಚ್ಕೊಂಡು ಸುಮ್ಮನೆ ಕುತ್ಕೊಳ್ಳಿ. ನೀನ್ ಯಾಕೆ ಹೆಂಗೆ ಮಾತಾಡ್ತಿ? ಹಾ, ನಾವು ಹಂಗ ತಾನೆ ಒಂದು ಆಗವರೆಗೂ ಅಪ್ಪ ಅವಳನ್ನ ಬಿಟ್ಟು ಕಳ್ಸಿದ್ದಿಲ್ಲ ಏನೋ ಹೊರಕ? ಹಾ, ಇವಾಗ ನಾವು ಹೊರಗೆ ಹೋಗಂದ್ರೆ ಏನು ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ಕೋಗುತ್ತೇನ? ಮುಚ್ಕೊಂಡು ಕುತ್ಕೊ ಸುಮ್ಕ.
ಅಲ್ಲ ಕಣೋ ಶಂಕರ, ಇಷ್ಟು ದಿನ ಮುಚ್ಕೊಂಡು ಕುತ್ಕೊ ಪಚ್ಕೊಂಡು ಕುತ್ಕೊಂತ ಒಂದಿನ ಮಾತಾಡಿಲ್ಲ. ಇವತ್ತು ನೋಡಿದ್ರೆ ಹಿಂಗೆ ಮಾತಾಡ್ತೀಯಲ್ಲ, ನಿನಗೆ ಸರಿ ಅನಿಸ್ತೈತಾ? ಈ ಥರ ಮಾತಾಡ್ಬಾರ್ದು ಕಣ ಹೆಣ್ಮಕ್ಳಿಗೆ. ಹಿಂಗ ಅನ್ಸೋದು ನಂಗೆ ವ್ಯವಸಿ ಬೇಜಾರಾಗ್ತಿಲ್ಲ ಕಣೋ.
ಏ, ಮನೆಯಿಂದ ಹೊರಗೆ ಹೋಗಂದ್ರೆ ಇತ್ಲಾಗ ಜೀವನ ಮಾಡ್ಕೋಗುತ್ತೇನ? ರೊಕ್ಕ ಏನು ಬಿಟ್ಟು ಬಿದ್ದವೇನ ತನ್ ಮಾಡಕ? ಮುಚ್ಕೊಂಡು ಸುಮ್ ಕುತ್ಕ. ಹಾ, ಎಷ್ಟು ಸರ್ ಬೋಗ್ಲದು ಏನು ನಾಟಕ ಮಾಡೋದು ನನ್ನ ಹತ್ರ ನೀನು? ಮೆತ್ಕವನ ಅನ್ಬಿಟ್ಟು ಏನೇ ತಲೆ ಮ್ಯಾಗ ಬಂದು ಕೂರ್ತಿದ್ದಿ? ಹಾ, ಹೇಳ್ತಿಲ್ಲ, ಮುಚ್ಕೊಂಡು ಕುತ್ಕ ಮ್ಯಾಗ ಸುಮ್ ಕುತ್ಕೊಬೇಕು. ಓ, ಏನ್ ನಿನ್ಗೆ ಯಾರೇನಂದ್ರೆ ಈಗ? ನಾನು ನನ್ನ ನಮ್ಮವ್ವ ಅಂದ್ಲ, ಮುಚ್ಕೊಂಡು ಸುಮ್ಮನೆ ಕುಂತ್ಕ ಅಂತ ಹೇಳಿದ್ದು. ದೊಡ್ಡ ಗಿಡ ಮಾತಾಡಬಾರ್ದು, ರೂಮ್ ತಾನೇ ಬಿಟ್ಕೊಡು ಅಂತಿರೋದು. ಅವ್ರೇನಾರು ಇಡೀ ಮನೆ ಬಿಟ್ಟು ಹೋಗು ಅಂತ ಹೇಳ್ತಿಲ್ಲಲ್ಲ, ಸುಮ್ಮನೆ ತೆಪ್ಪ ಕುತ್ಕ. ಹಾ, ಆ ಕಡೆ ರೂಮ್ ಆಗಾದ್ರೇನು, ಈ ಕಡೆ ರೂಮ್ ಆಗಾದ್ರೆ ನಿದ್ದೆ ಬರಕಿಲ್ಲೇನ?
ಸರಿ ಬಿಡು ಆಯ್ತು. ನೀನ್ ಯಾಕೆ ನನ್ನ ಮೇಲೆ ರೇಗ್ತೆ? ಇಷ್ಟು ದಿನ ಒಂದಿನ ರೇಗಿಲ್ಲ, ಯಾಕೆ ಹಿಂಗೆ ರೇಗ್ತಿ? ಹ್ಞೂ, ನಮಗೂ ಮನುಷ್ಯತ್ವ ಐತಿ, ಜೀವನ ಜೀವನ ಜೀವ ಎಲ್ಲ ಐತಿ. ಹಂಗೆ ಒಯ್ಬೇಡ, ಸುಮ್ಕಿರೋ ಆಯ್ತು, ಸುಮ್ಮನೆ ಇರ್ತೀನಿ.
ಇದ್ದವಳು ಸುಮ್ಮನೆ ತೆಪ್ಪಕ್ಕೊಂದು ಕೈಲ್ದೆಲ್ಲ ಮಾತಾಡ ನನ್ಗೆ. ಹಾ, ಮಾತಾಡಿ ಅಂದ್ರೆ ನೋಡು ಕಪಾಲ್ಕ ಬಡಿಯೋದು. ಓಹೋ, ನಾಟಕ ಮಾಡ್ತಾಳೆ ನಾಟಕನ ನನ್ನ ಮುಂದೆ. ಮುಚ್ಚ್ ಬಾಯ್.
ಏ ಇಷ್ಟೇ ಹೇಳ್ತಿರೋದು, ನಿಮ್ಮ ಅಪ್ಪ ಹೇಳಿರಂಗ ನಾನು ಹೇಳ್ಬೇಕಾಗುತ್ತೆ, ಇಲ್ಲ ಅಂದ್ರ ಹಾ ಸುಮ್ಕ ರೂಮ್ ಖಾಲಿ ಮಾಡಿ ನಾ ಸೊಸೆಯಾಗಿ ಬಿಟ್ಕೊಡ್ಬೇಕಷ್ಟೇ, ಬಾಳ ವಾದ ಬೇಕಾಗಿಲ್ಲ ನಮ್ಗೆ. ನಮ್ಮನೆ ಕ್ಯೂರ್ ಬಂದ್ಬಿಟ್ಟು ನನ್ನ ಯಜಮಾನ್ಗಿತ್ತಿ ಹಂಗ ಮಾಡ್ತಾರ ಅವ್ರಿ. ಹಾ, ಏನ್ ಯಜಮಾನ್ಗಿತ್ತಿ ಕುಲ್ಗಿತ್ತಿ ಆಡ್ದಂಗ ಆಡ್ತಾಳ, ಎಲ್ಲ ಗೊತ್ತೈತಿ ಮಾಡ್ತೀನಿ ಅನ್ನಂಗ. ಓ ಅದಕ್ಕೆ ನೀವು ಇಲ್ಲೇ ನಿಂತೀರಾ? ನಾನು ಎಲ್ಲೋದೆ ಅಂದ್ಬಿಟ್ಟು ಬಂದೆ ನೋಡು. ಓ ಲಕ್ಷ್ಮಿ, ನೀನೇನ ಏನು ಹಟ್ಟಿ ತಕ್ ಬಂದ್ಬಿಟ್ಟಿ? ಯಾಕ, ಏನಾರು ಕೆಲಸ ಬೇಕಿತ್ತೆ? ಅಯ್ಯೋ ನಿಮ್ಗೆ ಗೊತ್ತಲ್ಲ ಅದಕ್ಕೆ, ಇವಾಗ ಹೆಂಗಿದ್ರು ಒಂಚೂರು ಇವಳು ನಾನೇ ನಾ ಮನ್ಯಾಗ ಕಳಿಸ್ತಿದ್ದೆ, ಅದಕ್ಕೆ ನಿಮ್ಮನ್ನು ಕರ್ಕೋಮ ಅಂತೇಳಿ ಹಟ್ಟಿಯಾಕ ಬಂದೆ ನೋಡಿ.
ಹೌದೇನೇ ನಟೆ ಕಳಿಸಿದ್ರೆ? ಹ್ಞೂ ಸರಿ ಬರ್ತೀನಿ ತಕ. ಹಾ ಅವಳು ಅರ್ಚನಮ್ಮ ಬಂದಿದ್ದಾಳೆ ಹೆಂಗಾರ? ಬುದ್ಧಿ ಬಂದೈತೆ ಏನೋ ಇಲ್ವಾ? ಪುಷ್ಪ ಇಲ್ಲೋದ್ಲು? ಹ್ಞೂ ಕಣತ್ಕೆ, ನೇಹನಿಯೇ ಅವರಪ್ಪ ಇದು ಅವಳ ಗಂಡನೂ ಅವರು ಬಂದು ಬೆಳಗ್ಗೆ ಹೇಳೋದ್ರು, ಇವತ್ತು ಸಂಜೆಗೆ ಬರ್ತೀವಿ ಅಂತೇಳಿ. ನಮ್ಮ ಮನೆಯವನ ಜೊತೆ ಹೇಳು ಹೋಗೋರಂತ. ನಾನು ನಟ್ಟಿಯಾಗಿದ್ದಿಲ್ಲ, ಒಂಚೂರು ಹೊಲ್ದತ್ರಕ್ಕೆ ಹೋಗಿದ್ದಿ. ಅವಾಗ ಹೇಳೋರಂತೆ, ಹಾ ಬರ್ತೀವಿ ಕರ್ಕೊಂಡು ಹೋಗ್ತೀವಿ ಇವತ್ತು ಸಂಜೆ ಅಕ್ಕ ಅಂತೇಳಿ. ಅದಕ್ಕೆ ಹೇಳು ಅಮ್ಮ, ಏನಾರು ಅಡುಗೆ ಮಿಡ್ಗೆ ಮಾಡಿಸಿ ಕಳ್ಸುಮ ಅಂತ ಅಷ್ಟೇ. ಹ್ಞೂ ಸರಿ ಕಣವ, ಆಯ್ತು. ಹಾಂ ಬರ್ತೀನಿ ತಕ. ಹಾಂ ಸಂಜೆಕಾಯಿ ಇದು ಮನೆಗ ಈ ಕಡೆ ಮನೆ ಯಾಕ ಬಂದ್ಬಿಡಮ್ಮ ಎಲ್ಲ ಅಂತ ಅನ್ಕೊಂಡಿವಿ. ಸುಮ್ಮನೆ ಯಾಕೆ ಎಡೆಡ್ತಾವ ಅಡುಗೆ ಒಲೆ ಎಲ್ಲ, ಅದಕ್ಕೆ ಈ ಕಡೆ ಮನೆಯಾಗ ಮಾಡ್ಕಮ್ಮ ಅಂತ ಅನ್ಕೊಂಡಿವಿ. ನೃತ್ಯನೂ ಇತ್ತಾಗೆ ಕರ್ಕೊಂಬತ್ತೀವಿ ಕಣ. ಅಯ್ಯೋ ಏನ್ ಹೇಳ್ತಿದ್ದೆ ಗುಂಡತ್ಕೆ, ನೀನೇ ನಿಂಗಂತಿದಿ? ಯಾವುದೇ ಕಾರಣಕ್ಕೂ ಈ ಕಡೆ ಅಟ್ಟಿಯಾಗ ಕರ್ಕೊಂಬರ್ಬೇಡ ಆಕಿನ. ಆಮ್ಯಾಗ ಏನಾರು ಹೆಣ್ಮಗಿಗೆ ಹೆಚ್ಚು ಕಿಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರ್ಕ ಹೊಣೆ? ಸುಮ್ಕ ಬೇಡ, ಹೇಳ್ದಷ್ಟು ಕೇಳು. ನಾನು ಹೇಳೋದು ನಿನ್ನೊಳೆತ್ಕಿ. ಆ ಹೆಣ್ಮಗಿನ ಎಟ್ಟಿಯಾಕ ಕರ್ಕೊಂಬರ್ಬೇಡ, ಯಾವುದೇ ಕಾರಣಕ್ಕೂ ಕರ್ಕೊಂಬರಕ್ ಹೋಗಬೇಡ. ಹಾ ಒಂದ್ ಆಗೋವರೆಗೂ ಅಲ್ಲೇ ಇರ್ಸ್ಕ ಸುಮ್ಕ. ಏನ್ ಅಡಿಗೆ ಮಾಡ್ಕೊಟ್ಬಿಟ್ರೆ ಏನ್ ಸಂದ ಬಿಡಕ್ಕಿಲ್ಲ.
ನಮ್ಮವ್ವ ಬಂದು ಏನೋ ಹೇಳ್ಕೊಡ್ತಾಳೆ, ಇವಳು ಗುಸ್ಗುಸು ಅನ್ನಿಲ್ಲ ಅಂದ್ರೆ ಸಮಾಧಾನ ಆಗಕ್ಕೆ ಇಲ್ವೇನೆ ಇವಳಿಗೆ.
ಅಯ್ಯೋ ಏನ್ ಹೇಳ್ತಿದ್ಯಾ ಲಕ್ಷ್ಮಿ, ನಮ್ಮನೆಯವ್ರನ್ನ ನಾವೇ ತಪ್ಪು ತಿಳ್ಕೊಳ್ಳೋದೇನ? ಹಂಗನ್ಕೊಂಡು ಈ ಕಡೆ ಮನೆ ಕರ್ಕೊಂಬಂದೆ ಅಲ್ಲೇ ಮಾಡಿರ್ತಾರೇನ? ಏ ಅವಳಿಗೂ ಓಡಾಡಕ್ಕಿಲ್ಲ, ಹಿಂಸೆ ಆಗಕ್ಕಿಲ್ಲ, ಇತ್ಲು ಮನೆ, ಅದಕ್ಕೆ ಈ ಮನೆ ಯಾಕೆ ಕರ್ಕೊಂಬರುಮ ಅಂತ ಅನ್ಕೊಂಡಿನಿ ಕಣ್ ಲಕ್ಷ್ಮಿ. ನಾನು ನಿನ್ನೊಳೆದ್ಕೆ ಹೇಳ್ತಿರೋದು ಕಣಕ್ಕೆ. ಹಾ ನಿನ್ ಸೊಸೆ ಒಳ್ಳೇದ್ಕೆ ಹೇಳ್ತಿರೋದು. ಜನಗಳು ಸರಿ ಇಲ್ಲ. ಹಾ ಮಿಂಟ್ರು ಬಿಡ್ತಾರೆ, ಕತ್ ಕೇಳಿಸ್ಕೊಳ್ಳೋದು ಬಿಡೋದು ಇಂಥವೇ ಭಾಳ ಕಲ್ತಿರ್ತಾರೆ, ಅದಕ್ಕೆ ಹೇಳ್ತಿರೋದು. ನಾನು ಇವತ್ತು ನೀವು ಕಳ್ಸ್ಬೇಕು, ಅಲ್ಲೂ ಬರ್ರಿ. ಹಾ ಯಾವ್ದೇ ಕಾರಣಕ್ಕೂ ಯಮುನ ಇಲ್ಲಿ ಕರ್ಕೊ ಬರ್ಬೇಡ್ರಿ ಅಷ್ಟೇ. ಅದ್ ಬಿಟ್ಟು ನನ್ನ ಹತ್ರ ಏನು ಕೇಳಕ್ ಹೋಗ್ಬೇಡ್ರಿ.
ನಮ್ಮವ್ವ ಒಬ್ಳು ಬಂದು ಇವ್ರಿಗಿಲ್ದರದೆಲ್ಲ ತಲೆಗೆ ತುಂಬೋಯ್ತಾಳೆ. ಥು, ಯಾಕಾರು ಬರ್ತಾಳೆ ಇವ್ರಿಗೆ, ಏನೋ ಮಟ್ಟಕ್ಕೆ ಆಗುತ್ತೆ, ಏನು ಮಾಡೋಕ್ಕಾಗಕ್ಕಿಲ್ಲ, ಎತ್ತೋಳ್ತಾನೆ ಸುಮ್ಮನೆ ಏನಂದ್ರೂ ಸಹಿಸ್ಕೊಬೇಕು. ನಮ್ಮ ಪ್ಲಾನ್ಗೆಲ್ಲ ಅಡ್ಡ ಆಯ್ತಿರೋದೇ ನಮ್ಮವ್ವ, ಮುಳು ಆಯ್ತಿರೋದೇ ನಮ್ಮವ್ವ. ಥು, ಏನು ಹೊಟ್ಟೆ ಉರ್ಸ್ಕೊಂತಾಳ ನನ್ನ. ಮಾಡ್ಲಿ ಮಾಡ್ಲಿ, ಆಮೇಲೆ ಐತೊಳಗೆ. ಅಯ್ಯೋ ನಮಗೆ ಇದೊಂದೇ ಮನೆ ಕಣತೆ ಇರೋದು. ಮನೆ ಇಷ್ಟ ಆಯ್ತಾ ನಿಮಗೆ? ಹ್ಞೂ, ಇದೊಂದು ಮನೆ ಬಿಟ್ಟರೆ ಇಲ್ಲ. ನಂಗೊಬ್ಳು ಅಕ್ಕ ಇದ್ದಾಳೆ, ಅಕ್ಕನ ಮದುವೆ ಮಾಡ್ಕೊಟ್ಟಿವಿ. ಅಪ್ಪ ಅಮ್ಮ ಇಬ್ರು ಇದ್ದಾರೆ, ಗಂಡು ಹುಡುಗರಿಲ್ಲ, ನಾವಿಬ್ಬರೇ. ನಮ್ಮಪ್ಪ ನಮ್ಮಮ್ಮಂಗೆ ಆಸ್ತಿ. ಓ ಭಾಳ ಚೆನ್ನಾಗೈತೆ ಕಣವ ಕಾವ್ಯ. ಹ್ಞೂ, ಹಳ್ಳಿ ಮನೆ, ಸೊಗಡು ಮನೆ, ಅದರಲ್ಲೂ ಕಂಬದ ಮನೆಗಳು. ಇಂಥ ಮನ್ಯಾಗ ಹುಟ್ಟಕ್ಕೆ ಪುಣ್ಯ ಮಾಡಿರ್ಬೇಕು ಬಿಡು. ಅದರೆಲ್ಲ ಅಲ್ಲಿ ಏನೋ ಕಡ್ಡಿ ಚಪ್ಪದೆಲ್ಲ ಇಟ್ಟಾರ. ಅಯ್ಯೋ ಎಷ್ಟು ಚೆನ್ನಾಗೈತೆ ಮನೆ, ಚೆನ್ನಾಗೈತೆ ಕಣವ. ಹಾಂ ಚೆನ್ನಾಗೈತೆ. ಅಯ್ಯೋ ಮಗಳೇ ಕಾವ್ಯ, ನೀನಾ? ಅಮ್ಮ ಹ್ಞೂನಮ್ಮ, ನಾನೇ ನಿನ್ನ ಮಗಳು ಕಾವ್ಯ. ಹ್ಞೂ, ನಾ ಸತ್ತೋಗಿನಿ ಅಂತ ಎಲ್ಲರೂ ತಿಳ್ಕೊಂಬಿಟ್ರಿ ಅಲ್ಲ. ನಾನೊಂದ್ಸರಿ ಬೆಕ್ಕಾಗಿ ಬಂದು ನಿಮ್ಮ ಜೊತೆ ಮಾತಾಡದೆ ಆದ್ರೆ ನಿಮಗೆ ನನ್ನ ವಾಯ್ಸ್ ಕೇಳಿಸ್ತಿದ್ದಿಲ್ಲ, ಇವ್ರ ಮನೆಯವ್ರಿಗೊಬ್ರಿಗೆ ಕೇಳಿಸ್ತಿತ್ತು. ಆ ಗರುಡ ಸ್ವಾಮಿ ನಾನು ತಕೊಂಡೋಗಿ ಕೂಡಾಕ್ಬಿಟ್ಟು ಬೆಕ್ ಮಾಡ್ಬಿಟ್ಟಿದ್ದ ಕಣಮ್ಮ, ಬೆಕ್ಕೆ ನನ್ನ ಆತ್ಮ ಹಾಕ್ಬಿಟ್ಟಿದ್ದ. ಅಯ್ಯೋ ಕಂದ, ಎಷ್ಟು ದಿನ ಆಯ್ತವ ನೀನು ನೋಡಿ, ನೀ ಸತ್ತ ಹೋಗ್ಬಿಟ್ಟಿದ್ಯಾ ಅಂತ ತಿಳ್ಕೊಂಬಿಟ್ಟವಲ್ಲವ, ನೀನು ಇನ್ನೂ ಬದುಕಿದ್ಯಾವ, ನಮಗೆ ಗೊತ್ತಾ ಇದ್ದಿಲ್ಲ ನೋಡು. ನೀ ಸತ್ತೆ ಅಂತೇಳಿ ತಿಗಿತಿ ಎಲ್ಲ ಮಾಡಿ ಊಟ ಮಾಡೋದು ಅಲ್ಲೋ. ಅಯ್ಯೋ ಬಂಗಾರಿ, ನೀ ಸತ್ತೋಗಿದ್ಯಾ ಅಂತ ತಿಳ್ಕೊಂಡು ಭಾಳ ಹತ್ತು ಬಿಟ್ವಲ್ಲೋ. ಅಯ್ಯೋ ನನ್ನ ಭಗವಂತ, ನನ್ನ ಮಗಳು ನೋಡಿಸ್ಕೊಟ್ಬಿಟ್ಟ. ನಿಮ್ಮ ಅಕ್ಕ ಅಂಜಲಿ ಅಂತೂ ಒಸಿ ಎತ್ತಿಲ್ಲಮ್ಮೋ. ಅಯ್ಯೋ ನನ್ನ ತಂಗಿ, ಅಯ್ಯೋ ನನ್ನ ತಂಗಿ ಹಿಂಗೆ ಆಗ್ಬಿಡ್ತಲ್ಲ ಹಿಂಗೆ ಆಗ್ಬಿಡ್ತಲ್ಲ ಅಂತೇಳಿ ಒಸಿ ಎತ್ತಿಲ್ಲ ಆಕಿ.
ಅಯ್ಯೋ ಯಾಕ ಎದಕ್ಕೆ ಹಿಂಗೆ ಅಳ್ತೀರಿ? ಸುಮ್ಕಿರಿ. ಹ್ಞೂ ಮಗಳು ಬಂದವಳೆ ಅತ್ತಿ ಯಾಕ, ಇನ್ಮೇಲೆ ಅಳ್ಬೇಡ್ರಿ, ಖುಷಿ ಖುಷಿಯಾಗಿರಿ. ಎದಕ್ಕೆ ಅಳದ್ರಿಂದ ಏನಾಗುತ್ತೆ ಹೇಳ್ರಿ? ಹಾಂ ಸುಮ್ಕೆ ಖುಷಿ ಖುಷಿಯಾಗಿರ್ರಿ. ಅಯ್ಯೋ ಯಾಕ, ನಾನು ಎರಡು ಹೆಣ್ಮಕ್ಳು ನನ್ನ ಕಣ್ಣಿದ್ದಂಗ. ಇವಳ ಹೆಸರು ಕಾವ್ಯ, ಇನ್ನೊಬ್ಳ ಹೆಸರು ಅಂಜಲಿ ಅಂತೇಳಿ. ಅವಳನ್ನ ಮದುವೆ ಮಾಡ್ಕೊಟ್ಟಿವಿ. ಈಕಿನ ಮದುವೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದು, ಇನ್ನ ಹುಡುಗರು ಯಾರು ಸಿಕ್ಕಿದ್ದಿಲ್ಲ. ಹ್ಞೂ ನಮ್ಮ ಅಂಜಲಿನ ಎಲ್ಲಾರು ನೋಡಿ ಮದುವೆ ಮಾಡಿದ್ರು ಬಿಡಮ್ಮ ಅಂತ ಹೇಳಿ ಸುಮ್ಕಾಗಿದ್ವು. ಆದ್ರೆ ಇಲ್ಲಿ ಹಾಂ ಸತ್ತೋಗ್ಬಿಟ್ಲು ಅಂತೇಳಿ, ಊರಿಂದ ಹೋಗ್ಬಿಟ್ಲು ಕಾಣ್ತಿಲ್ಲ ಅಂತೇಳಿ ಯಾರೋ ಬಂದು ಸ್ವಾಮೀಜಿ ಎಳ್ಕೊಂಡೋದ, ಮಾಟ ಮಂತ್ರ ಮಾಡಿ ಸಾಯಿಸ್ಬಿಡ್ತಾನೆ ಅಂತ ಹೇಳಿ ಎಲ್ಲರೂ ಅದನ್ನ ಮಾತಾಡ್ತಿದ್ರು. ಅದೇ ಒಂದೇ ಸರಿ ಕತ್ತೆ ಹಿಂಗಂದು ಮ್ಯಾಕ್ ಹೋಗ್ಬಿಟ್ಟಿಲ್ಲ ಅಂತ ಹೇಳು. ಊರಾಗೆಲ್ಲ ಅದ ಮಾತಾಡ್ತಿದ್ರವ, ನನ್ಗೆ ಅದ ಭಯ ನನ್ನ ಮಗಳಂದ್ರೆ. ಅಯ್ಯೋ ಯಾಕ ಸಿಕ್ಕುದ್ರಲ್ಲ ಸಮಾಧಾನ ಮಾಡ್ಕೊಳ್ಳಿ. ಹ್ಞೂ ಅವನು ಬುರುಡೆ ಸ್ವಾಮಿ ಅಂದ್ಬಿಟ್ಟು ನಮ್ಮ ಊರಾಗ ಕಾಳ್ಬಡ್ಡಿ ಮಗ ಅವನು. ಹ್ಞೂ ಆದ್ರೂ ಆ ಹೆಣ್ಮಗಿನ ನಮ್ಮ ಮನ್ಯಾಗ ಇಟ್ಕೊಂಡಿದ್ದು ಒಂದು ಹತ್ತು ದಿನ ಇಟ್ಕೊಂಡಿದ್ದು. ಅದಕ್ಕೂ ಮುಂಚೆ ಬೆಕ್ಕಾಗಿನ ಮನ್ಯಾಗ ಒಂದು ತಿಂಗಳಿದ್ಲು. ಬೆಕ್ಕಲ್ದೆ ಇದ್ದಾಗ ಹುಡುಗಿ ಆಗಿದ್ದಾಗ ಒಂದು ಹತ್ತು ದಿನ ಇಟ್ಕೊಂಡಿದ್ದ ನಾವೇ. ಅದಕ್ಕೆ ಬಿಟ್ಟಮ್ಮ ಅಂದ್ಬಿಟ್ಟು ನಾನು ನನ್ನ ಮಗನ ಬಂದು ನನ್ನ ಮಗ ಹಾಲು ಕರಿಬೇಕು ಅಂದ್ಬಿಟ್ಟು ಹೋಗ್ಬಿಟ್ಟ. ಹ್ಞೂ ನಾನು ಒಬ್ಬಾಕಿನೇ ಇಲ್ಲಿ ಉಳ್ಕೊಂಡೆ ಕಣಕ್ಕ. ಎಲ್ಲ ಕಡೆ ಯವ್ವ, ಅಪ್ಪ ಇಲ್ಲ ಹಿಂಗೆ, ಅಪ್ಪ ಇಲ್ಲ ಹೋಗೋಣ, ನೀನು ಒಬ್ಬಾಕಿನೇ ಹೋಗಿದ್ದೇನೆ ಕುರಿ ಮೇಯ್ಸಕ ಹೋಗಬೇಡ ಅಂತ ಅಂದಿದ್ದಿಲ್ಲ, ಎದಕ್ಕೆ ಹೋಗಿದ್ದಿ? ಅಪ್ಪ ಇಲ್ಲ ಹೋದ? ಹ್ಞೂ ನವ ನಾನು ಒಬ್ಬಾಕಿನೇ ಹೋಗಿದ್ದಿ. ನಿಮ್ಮಪ್ಪ ಯಾಕೋ ಅಂಜಲಿ ಮನೆ ಯಾಕೆ ಹೋಗೋಣ? ಹ್ಞೂ ನೀನು ಸತ್ತಾಗಿಂದ ನನಗೆ ಜಾಸ್ತಿ ಎಟ್ಟಿ ಯಾಕೆ ಬರೋಲ್ಲ ಅವನು. ಕುಡ್ದು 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 ಅಲ್ಲ ಉಳ್ಕೊಂಡನ. ನಾಳೆಗೆ ಹೋಗಿ ಹಾಂ ನಾನು ನೀನು ಹೋಗಿ ಕರ್ಕೊಂಬರೋ ಮತ್ತಕ್ಕ. ಹ್ಞೂ ಎದಕ್ಕಾಗೋ ಅಳ್ತಿ? ಹೌದು ಕಣವ, ನಾನು ಇಲ್ಲ ಅಂದ್ಬಿಟ್ಟು ಎಲ್ಲರೂ ಮನ್ಯಾಗ ಎಷ್ಟು ನೋವು ಪಡ್ತಿದ್ರಿ ಅಂದ್ಬಿಟ್ಟು ನಾನು ಬೆಕ್ಕಾಗಿದ್ದಾಗ ಒಂದು ಕಿತ್ತ ಬಂದಿದ್ದಿ. ಹ್ಞೂ ನೀನು ಸತ್ತೋಗ್ಬಿಟ್ಟವಳೆ ಹಂಗ ಹಿಂಗ ಅನ್ಕೊಂಬಿಟ್ಟಿದೆ. ಸದ್ಯಕ್ಕೆ ಇವಾಗ ಖುಷಿ ಪಟ್ಟಲ್ಲ ನನ್ಗದ ಖುಷಿಲಿ ಹೇಗೆ ಅಳ್ತಿದ್ದೆ ನೋಡು. ಅಳ್ಬೇಡ ಸುಮ್ಕಿರಂಗೆ, ಅಳ್ಬೇಡ ಸುಮ್ಕಿರು, ಬಂದಿನಲ್ಲ ಅಳ್ಬೇಡ ಸುಮ್ಕಿರು, ನಾನೇನು ಖುಷಿಯಾಗಿ ನೋಡ್ಕೊಂತೀನಿ, ಚೆನ್ನಾಗಿ ಓದ್ತೀನಿ ನಿನ್ನ. ಅಯ್ಯೋ ಮಗಳ, ನೀನು ನಾನು ನೋಡಿ ಬೇರೆ ಕಡೆ ಮದುವೆ ಮಾಡಿ ಕಳ್ಸ್ಬೇಕು, ನೀ ನನ್ನ ನೋಡ್ಕೊಂಡಿಯಾ? ಸುಮ್ಕಿರು. ಹಾಂ ಏನೂ ಆಗಕ್ಕಿಲ್ಲ, ನಾನೇ ನಿನ್ನ ನೋಡಿ ಮದುವೆ ಮಾಡಿ ಕಳಿಸ್ತೀನಿ ಮೊದಲು. ಹಾಂ ಎಲ್ಲಾರು ಒಂದು ಕಡೆ ಮದುವೆ ಮಾಡ್ತೀನಿ. ಸರಿ ಇರ್ರಕ್ಕ, ಕುತ್ಕೊಳ್ರಕ್ಕ, ಹೋಗೋರಂತೆ. ನಾಳೆ ಹೋಗೋರು ಇರ್ರಿ, ಒಂದೆರಡು ದಿನ ಇಲ್ಲೇ ಇರ್ರಿ. ಆಂಟಿ ಇರ್ರಿ ಇಲ್ಲೇನೆ, ಒಂದೆರಡು ದಿನ ಇದ್ದೋರಿ. ಹಾಂ ಸುಂದ್ರನು ಬೆಳಗ್ಗೆ ಕರ್ಕೊಂಡು ಹೋಗ್ತಾನೆ ಬಂದು ಅವನೇನೆ. ಅಯ್ಯೋ ಏನು ಬೇಡ ಸುಮ್ಕಿರವ. ಹ್ಞೂ ನಿಧಾನಕ್ಕ ನಾನೇ ಕರ್ಕೊ ಹೋಯ್ತೀನಿ. ಹಾಂ ಕುರ್ಕುಂಪೆದಾಗ ಹೋದ್ರ ಆರಾಮಾಗಿ ಹೋಗ್ಬೋದು. ಈಟೊತ್ತು ಗಂಟೆ ಕುಂತೀನಿ ಇನ್ನು ಮನ್ಯಾಗ ಹಾಲು ಕರ್ದವನ ಇಲ್ಲ ನೋಡ್ತೀನಿ ಹೋಗಿ, ನಿನ್ಗೂ ಗೊತ್ತಾನೆ ಅವ್ನು ಹೆಂಗ ಅಂತೇಳಿ. ಸುಮ್ಮನೆ ತಿಕ್ಕಡಿದ್ದಂಗೆ ಓಡ್ಬಿಡ್ತಾನ ನೋಡಿ. ಹಾಲು ಕರ್ದಿಲ್ಲ ಅಂದ್ರೆ ಕರ್ದಿ ಡೈರಿಗೊಳಗೆ ಹಾಕ್ಬೇಕು. ಹೋಯ್ತೀನಿ ಕಣವ, ನನಗೂ ಕೆಲಸ ಇದೆ. ಸರಿ ಕಣವ, ಹೋಗಿ ಕಳ್ಸ್ಕೊಟ್ಟು ಬರೋಕು. ಹ್ಞೂ ಅವ್ರು ಹೋಗ್ತೀನಿ ಅಂತವ್ರೆ, ಇನ್ನು ಇರ್ಸ್ಕೊಂಡು ಏನು ಮಾಡೋಕ್ಕಾಗುತ್ತೆ? ಈಗ ಅವ್ರು ಬೇರೆ ಕತ್ಲೆ ಆಯ್ತಾ ಬಂದು ತಿನ್ನ. ನಾವು ಬಂದಿರೋದೇ ಒಂದು ಎಂಟು ಗಂಟೆ ಏಳು ಮುಕ್ಕಾಲು ಹತ್ತತ್ರ ಬಂದು ಇನ್ನ ಕತ್ಲಾದಂಗೆ ಕಾಣಿಸ್ತಿಲ್ಲ. ಆರು ಮುಕ್ಕಾಲು ಏಳು ಗಂಟೆಗೆ ಹೋಗಿ ಕರ್ಕೊಂಡೋಗಿ ಬಿಟ್ಟು ಬರೋ. ಅಷ್ಟೊತ್ತಾಗಿರ್ಬೇಕಲ್ಲ, ಆರು ಮುಕ್ಕಾಲು ಏಳು ಗಂಟೆ. ಹ್ಞೂ ಕನಕ ಆಗಿರ್ತೈತಿ, ಆದ್ರ ಭಾಳ ಬೇಗ ಕತ್ಲೆ ಆಗಕ್ಕಿಲ್ಲ. ಹ್ಞೂ ಒಂದು ಏಳು ಗಂಟೆ ಆದ್ರೂ ಕತ್ಲೆ ಕಾಣಿಸಕ್ಕಿಲ್ಲ, ಬೆಳಕ ಇದ್ದಂಗಿರುತ್ತೆ. ನಾನು ಊರಾಕ ಹೋಗಿ ಬರ್ತೀನಿ ಕಾವ್ಯ, ಹುಷಾರು ಸರಿ ಏನ? ಹ್ಞೂ ನಿಮ್ಮಪ್ಪ ನಿಮ್ಮವ್ವ ಹೇಳ್ದಂಗೆ ಕೇಳು. ಹಾಂ ಹುಷಾರಾಗಿರು. ಸರಿ ಕಣಯ್ಯವ್ವ, ಅವ್ರನ್ನ ಬಿಟ್ಟು ಬರ್ತೀನಿ, ಹುಷಾರು ಹಟ್ಟಿ ಹತ್ರ. ಹ್ಞೂ ಅಪ್ಪಂಗ ಫೋನ್ ಹಚ್ಚು, ಅಕ್ಕಂಗ ಕಾವ್ಯಂಗ ಇದು ಅಂಜಲಿ ಅಕ್ಕಂಗ ಫೋನ್ ಮಾಡಿ ಹೇಳು. ಹ್ಞೂ ಕಾವ್ಯ ಬಂದವಳೆ ಕಣಮಿ ಅಂತನ್ನ ಅವಳು ಸುಮ್ಮನೆ ಆಗ್ತಾಳೆ. ಹ್ಞೂ ಪಾಪ ಅವಳೆಷ್ಟು ಹೊಂದ್ಕೊಂಡಿದ್ದೋ ಏನೋ. ಸರಿ ಕಣಕ, ನಾವೇನು ಬರ್ತೀವಿ, ಹುಷಾರು ಸರಿ ಏನ ಕಾವ್ಯ, ಹುಷಾರು ಕಣವ. ಹ್ಞೂ ನಾನು ಹಾಲು ಕರಿಯೋದಿಲ್ಲ ಅಂದ್ರೆ ಉಳ್ಕೊಂತಿದ್ದಿ, ಬೇಕಾದ್ರೆ ಬೆಳಗ್ಗೆ ಬತ್ತಂತಕ ಸುಂದ್ರ. ಹ್ಞೂ ಬಂದು ಮಾತಾಡ್ಸ್ಕೊಂಬತ್ತಾನ. ಸರಿ ಬರೋವ, ಈ ದಾರಿ ನನಗೆ ಅಷ್ಟು ಗೊತ್ತಾಗಿಲ್ಲ, ಈ ಓಣಿ ಎಲ್ಲ ಅಷ್ಟು ದೂರ ಬಿಟ್ಕೊಟ್ಟು ಬರುವೆ ಬಾರವ. ಸರಿ ಕಣಯ್ಯವ, ಇವರು ನಾ ಬಿಟ್ಕೊಟ್ಟು ಬರ್ತೀನಿ. ಹ್ಞೂ ಬಿಟ್ಟು ಅಲ್ಲ ಬಸ್ ಹತ್ತಿಸ್ ಬರ್ತೀನಿ. ಅಪ್ಪಂಗ ಅಪ್ಪನೂ ಇಲ್ಲ, ನಾನು ಹತ್ತಿಸ್ ಬರ್ತೀನಿ. ಸರಿ ಬರ್ತೀನಿ ಕಣಕ್ಕ. ಹ್ಞೂ ಸರಿ ಕಣಕ್ಕ, ಆಯಿತು, ಹುಷಾರು, ಹುಷಾರಾಗಿ ಹೋಗಿ ಬರ್ರಿ.
ಏ ಕಾವ್ಯಮ್ಮ, ಭಾಳ ಅಳ್ಕೊಂಡು ಕುತ್ಕೊಂಬೇಡ, ಸುಮ್ಮನಿರು, ಏನೂ ಆಗಕ್ಕಿಲ್ಲ. ನಿಮ್ಮಪ್ಪ ನಿಮ್ಮ ಸಿಕ್ಕವರೆಲ್ಲ ಮಾತಾಡು. ಹ್ಞೂ, ಸುಂದ್ರನ ಆದಷ್ಟು ಬೇಗ ಮದುವೆ ಮಾಡ್ಕೊಳ್ಳುವಂತೆ ಮಾತಾಡು. ಹ್ಞೂ, ನಾವು ಒಂದು ಕಿಟ ಊರ್ನವರೆಲ್ಲ ಕರ್ಕೊಂಬಂದು ಮಾತಾಡ್ತೀವಿ ಬೇಕಾರೆ. ಹೆಂಗೋ ಹಂಗು ಹಿಂಗು ಬೇಗ ಮದುವೆ ಮಾಡ್ಕೊಡ್ತೀವಿ, ಮಾಡ್ಕೊಂಡು ಹೋಗ್ತೀವಿ. ಸರಿ ರೀ ಅತ್ತೆ, ನೀವು ಹೆಂಗೆ ಹೇಳ್ತೀರ ಹಂಗ ಮಾಡ್ತೀರಿ. ನಡೀರಿ ಹೋಗೋಣ. ಹ್ಞೂ, ನಿಮಗೂ ಕತ್ಲೆ ಆಗ್ಬಿಡ್ತು, ಉಳ್ಕೊಳ್ರಿ ಅಂದರೆ ಬೇಡ ಅಂತಿದ್ರಿ. ನಡೀರಿ ನಡೀರಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.